ಈ ಬಾರಿ ಜನತಾದಳದ ಸರ್ಕಾರವೇ, ಈ ಬಾರಿ ಜನತಾದಳದ ಸರ್ಕಾರವೇ. ಜೆಡಿಎಸ್ ಮತ್ತು ಬಿಜೆಪಿ ಮೈತ್ರಿ, ಈ ಪಕ್ಷ ಯಾವುದೇ ಕಾರಣಕ್ಕೂ ಮುಂದೆ ಅಧಿಕಾರಕ್ಕೆ ಬರ್ತಕ್ಕಂಥ ವಿಷಯದಲ್ಲಿ ನಿಮ್ಮ ದುಡಿಮೆ ಏನಿದೆ, ಯಾಕೆಂದ್ರೆ ಇವತ್ತು ನನಗೆ ಒಂದು ನಂಬಿಕೆ ಏನಿದೆ ಅಂದ್ರೆ ಜನತಾದಳ ಕಾರ್ಯಕರ್ತರು ಹೊರಗಡೆ ಬರೋದೇ ಇಲ್ವೇನಪ್ಪ ಅನ್ನೋಂಥ ಒಂದು ವಾತಾವರಣ ಈ ರಾಜ್ಯದಲ್ಲಿ ಇವತ್ತಿದೆ ಅಂತಕ್ಕಂಥ ಒಂದು ಅಪ್ರಚಾರಗಳು ಪ್ರಾರಂಭ ಆಗಿತ್ತು. ಇವತ್ತು ಈ ಸಭೆ ನೀವು ಇವತ್ತೇನು ನಡೆಸ್ತಾ ಇದ್ದೀರಲ್ಲ, ನಿಮಗೆ ನಾವು ವೆಹಿಕಲ್ ಕೊಟ್ಟೇನು ಕರ್ಸಿಲ್ಲ, ಇಲ್ಲ ದುಡ್ಡು ಕೊಟ್ಟು ಕರ್ಸಿಲ್ಲ, ಪ್ರೀತಿಯಿಂದ ಬಂದಿದ್ದೀರಿ ಇಲ್ಲಿ. ಇನ್ನೂ ಈ ಪಕ್ಷ ಉಳಿದಿದೆ, ಈ ಪಕ್ಷದ ಶಕ್ತಿ ಇದೆ ಅಂತಕ್ಕಂಥದ್ದನ್ನ ಪಾಪ ಹೇಳ್ತಾರಲ್ಲ ಒಬ್ರು ಪದೇ ಪದೇ, ಬನ್ನಿ ನಮ್ಮ ಜೊತೆಗೆ, ಬನ್ನಿ ನಮ್ಮ ಜೊತೆಗೆ, ಜೆಡಿಎಸ್ ಮುಗಿದೋಗಿದೆ ಅಂತ ಹೇಳಿ. ಬಹುಶಃ ಅವ್ರಿಗೆ ಇವತ್ತು ನೀವು ಉತ್ತರ ಕೊಟ್ಟಿದ್ದೀರಿ ಅನ್ನೋದು ನನ್ನ ಅಭಿಪ್ರಾಯ. ಧೈರ್ಯವಾಗಿ ಹೊರಡಿ ನಾಳೆಯಿಂದ, ನಾನು ನಿಮ್ಮ ಜೊತೆ ಸೇರ್ತೀನಿ. ಬರೀ ನಿಖಿಲ್ ಕುಮಾರಸ್ವಾಮಿ ಅವರು ಒಬ್ಬರಿಗೆ ನಾವೇನು ಜವಾಬ್ದಾರಿ ಕೊಟ್ಟು ಅವ್ರನ್ನೇ ಹೋಗಪ್ಪ ಅಂತ ತಳ್ಳಲ್ಲ ಮುಂದಕ್ಕೆ. ನಾನು ಸ್ವಲ್ಪ ಗಟ್ಟಿಯಾಗಿದ್ದೀನಿ, ಸ್ವಲ್ಪ ಇನ್ನೊಂದು 15 ದಿವಸ, ಒಂದು ತಿಂಗಳು ಸ್ವಲ್ಪ ಇನ್ನೂ ಒಂಚೂರು ತಾಕತ್ ತಗೋಬೇಕು. ನಾನು ತಾಕತ್ ತಗೊಂಡು ನಾನು ಭಾಷಣ ನೋಡಿದಲ್ಲೇ ನಿಮ್ಗೆ ಅರ್ಥ ಆಗಿರ್ಬೋದು ನನ್ನ ವಾಯ್ಸ್ ನೋಡಿ. ಅದರಿಂದ ಧೈರ್ಯವಾಗಿ ಹೊರಡಿ. ಈ ಬಾರಿ ಜನತಾದಳದ ಸರ್ಕಾರವೇ, ಈ ಬಾರಿ ಜನತಾದಳದ ಸರ್ಕಾರವೇ. ಜೆಡಿಎಸ್ ಮತ್ತು ಬಿಜೆಪಿ ಮೈತ್ರಿ, ಒಂದು ಮಾತು ಹೇಳ್ತೀನಿ, ಯಾವುದೇ ಅಪಪ್ರಚಾರಗಳಿಗೆ ನೀವು ಡಿಸ್ಟರ್ಬ್ ಆಗಬೇಡಿ.